ನಮ್ಮ ನಾಡಿನ ಹಿರಿಯ ಲೇಖಕಿ, ಹೋರಾಟಗಾರ್ತಿ banu mushtaq ಅವರಿಗೆ ಪ್ರತಿಷ್ಠಿತವಾದಂತಹ ಬೂಕರ್ ಪ್ರಶಸ್ತಿ ಲಭಿಸಿದೆ. ಇದು ಸಾಮಾನ್ಯವಾದ ಸಂಗತಿ ಅಲ್ಲ. ಒಂದು ಅಟ್ಯಾಕ್ನಿಂದ ಬೂಕರ್ ತನಕ ಅವರ ಈ ಪಯಣ ಇದೆಯಲ್ಲ, ಅದು ಅಂತಿಂಥ ಪಯಣ ಅಲ್ಲ. ಆ ಪಯಣಕ್ಕೂ ಮುಂಚೆ ಈಗಾಗಲೇ ನಿನ್ನೆ ರಾತ್ರಿ ತಡರಾತ್ರಿಯಿಂದ ಇದುವರೆಗೂ ಕೂಡ banu mushtaq ಅವರಿಗೆ ಅಭಿನಂದನೆಯ ಮಹಾಪೂರವೇ ಹರಿದು ಬಂದಿದೆ. ನಮ್ಮ ಜೇನುಗಿರಿ ಮಾಧ್ಯಮದ ವತಿಯಿಂದನೂ ಕೂಡ banu mushtaq ಅವರು ಮತ್ತು deepa bhasthi ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಭಾಳ ಖುಷಿಯ ವಿಷಯ. ಈ ಖುಷಿಯ ನೆರಳಲ್ಲೇ ನೆನಪಾಗ್ತಕ್ಕಂಥ ಕೆಲವು ಸಂಗತಿಗಳನ್ನು ನಿಮ್ಮ ಜೊತೆ ಇವತ್ತು ಹಂಚ್ಕೋಬೇಕಿದೆ. ಇವತ್ತು ನಾವೇನು ನಮ್ಮ ಕನ್ನಡಕ್ಕೆ, ನಮ್ಮ ಭಾರತ ದೇಶಕ್ಕೆ ಒಂದು ಮತ್ತೊಂದು ಬೂಕರ್ ಪ್ರಶಸ್ತಿ ಬಂದಿದೆ ಅಂತ ಸಂಭ್ರಮಿಸ್ತಾ ಇದೀವೋ, ಅದಕ್ಕೆ ಕಾರಣೀಭೂತರಾದಂತಹ banu mushtaqರವರು ಇಪ್ಪತ್ತೈದು ವರ್ಷಗಳ ಹಿಂದೆಯೇ ನಮ್ಮನ್ನೆಲ್ಲ ಬಿಟ್ಟೋಗ್ಬೇಕಾದಂಥ ವಾತಾವರಣ ನಿರ್ಮಾಣ ಆಗಿತ್ತು. ಎರಡು ಸಾವಿರನೇ ಇಸ್ವಿ ಅದು. ಏನಾಗಿತ್ತು ಆ ಎರಡು ಸಾವಿರನೇ ಇಸ್ವಿಯಲ್ಲಿ? banu mushtaqರವರು ಎರಡು ಸಾವಿರನೇ ಇಸ್ವಿಯ ಹಿಂದೆ ತೀವ್ರವಾಗಿದ್ದಂತಹ ಬಂಡಾಯ ಹೋರಾಟದಲ್ಲಿ ತೊಡಗಿಸಿಕೊಂಡಂಥವ್ರು. ಅದಕ್ಕೂ ಮುಂಚೆ ಅವರು ನ್ಯಾಯವಾದಿಯಾಗಿ, ಅಂದರೆ ಲಾಯರಾಗಿ ಕೆಲಸ ನಿರ್ವಹಿಸಿದಂಥವ್ರು. ಲಂಕೇಶ್ ಪತ್ರಿಕೆಯಲ್ಲಿ ಕೆಲಸ ಮಾಡಿದಂಥವ್ರು. ಪಿ ಲಂಕೇಶ್ ಅವರ ಬಹಳ ಮುಖ್ಯ ಕೊಡುಗೆಗಳಲ್ಲಿ banu mushtaq ಕೂಡ ಒಬ್ಬರು. ಇದೆಲ್ಲ ಒಂದು ಕತೆ, ಇದು ಅವರ ಲೈಫ್ ಜರ್ನಿ. ಆದರೆ banu mushtaq ಮೇಲೆ ಅಟ್ಯಾಕ್ ಯಾಕೆ ಆಯಿತು, ಏನಾಯಿತು ಎರಡು ಸಾವಿರನೇ ಇಸ್ವಿಯಲ್ಲಿ ಅನ್ನೋದನ್ನು ನೋಡೋದಾದರೆ, banu mushtaqರವರು ಮಹಿಳಾ ಪರವಾಗಿ ಮಾತನಾಡಿದ್ದು ಭಾಳ ದೊಡ್ಡ ಕಂಟಕವಾಗಿ ಪರಿಣಮಿಸ್ತು. ಏನದು ಮಹಿಳಾ ಪರವಾಗಿ ಮಾತಾಡಿದ್ದು? ಯಾವ ಮಹಿಳೆಯ ಪರವಾಗಿ ಮಾತಾಡಿದರು? ಕೇವಲ ಒಬ್ಬ ಮಹಿಳೆಯ ಪರವಾಗಲ್ಲ ಅವರು. ಮುಸ್ಲಿಂ ಸಮುದಾಯದಲ್ಲಿ ಹೆಣ್ಣು ಮಕ್ಕಳಿಗೂ ಕೂಡ ಮಸೀದಿಯಲ್ಲಿ ಪ್ರಾರ್ಥನೆ ಮಾಡುವ ಹಕ್ಕು ಇದೆ ಅಂತ ತುಂಬ ಪ್ರಬಲವಾಗಿ ಪ್ರತಿಪಾದಿಸಿದರು. ಇದೊಂದು ಪ್ರತಿಪಾದನೆ ಅವರ ಜೀವಕ್ಕೆ ಮುಳುವಾಗ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿತ್ತು. ಅದೇ ಕಾರಣಕ್ಕೋಸ್ಕರ ಅವರ ಸಮುದಾಯದಿಂದ ಅವರಿಗೆ ಫತೋ ಹೊರಡಿಸಿ ಬಹಿಷ್ಕಾರ ಕೂಡ ಹಾಕಿದರು. ಎರಡು ಹೆಣ್ಣು ಮಕ್ಕಳ ತಾಯಿ ಬಹಿಷ್ಕಾರಕ್ಕೆ ಒಳಗಾದಾಗ ಆ ಬಹಿಷ್ಕಾರದ ನೋವು ಹೇಗಿರುತ್ತೆ ಅನ್ನೋದನ್ನು ಅವರು ಹಲವಾರು ವೇದಿಕೆಗಳಲ್ಲಿ ಹಂಚ್ಕೊಂಡಿದ್ದಾರೆ. ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ನಮ್ಮದೇ ಆದಂಥ ಹಾರ್ಟಳ್ಳಿ ಪಬ್ಲಿಕೇಶನ್ ವತಿಯಿಂದ ಬೆಂಗಳೂರಲ್ಲಿ ಅವರ ಎರಡು ಕೃತಿಗಳ ಬಿಡುಗಡೆ ಕಾರ್ಯಕ್ರಮ ಇತ್ತು. ಒಂದು ಅವರ ಮೊದಲ ಕವನ ಸಂಕಲನ ಒದ್ದೆ ಕಣ್ಣಿನ ಬಾಗಿನ ಮತ್ತು ಅವರ ಆತ್ಮಕಥಾನಕವಾದ ಪ್ರಬಂಧಗಳು ಹೂಕಣಿಮೆಯ ಚಾರಣ. ಆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ತುಂಬ ಭಾವುಕರಾಗಿ ಈ ಘಟನೆಯನ್ನು ಅವರು ವಿವರಿಸಿದ್ದು ಇವತ್ತು ಕೂಡ ನನಗೆ ನೆನಪಿದೆ.
ನಾವು ಇವತ್ತೆಲ್ಲ ಏನು ಪ್ರಗತಿ ಪರವಾಗಿ ಹೋರಾಟ ಮಾಡ್ತಕ್ಕಂಥವ್ರು, ಸಮ ಸಮಾಜಕ್ಕಾಗಿ ದುಡಿತಕ್ಕಂಥವ್ರು, ಸಮಾನತೆಗೋಸ್ಕರ ಹೋರಾಟ ಮಾಡ್ತಕ್ಕಂಥವ್ರು, ನಾವೆಲ್ಲ ಕೋಮು ಸೌಹಾರ್ದದ ಬಗ್ಗೆ ತುಂಬ ಉದ್ದುದ್ದ ಭಾಷಣ ಮಾಡ್ತಕ್ಕಂಥವ್ರು ಎರಡು ಸಾವಿರನೇ ಇಸ್ವಿಯಲ್ಲೂ ಕೂಡ ಇದ್ದರು. ಆದರೆ banu mushtaq ರವರು ಮಹಿಳೆಯ ಪರವಾಗಿ, ಅದರಲ್ಲೂ ಕೂಡ ದಮನಿತ ಮುಸ್ಲಿಂ ಮಹಿಳೆಯರ ಧಾರ್ಮಿಕ ಹಕ್ಕಿನ ಪರವಾಗಿ ಮಾತನಾಡಿದಾಗ ಈ ನಮ್ಮ ಪ್ರಗತಿಪರರು, ನಮ್ಮ ಈ ಸಮ ಸಮಾಜದ ಕನಸುಗಾರರೆಲ್ಲ ಎಲ್ಲೋಗಿದ್ರು ಅಂತ ಗೊತ್ತಿಲ್ಲ. ಆದರೆ ಒಬ್ಬ ವ್ಯಕ್ತಿ ಮಾತ್ರ banu mushtaq ಜೊತೆ ನಿಂತಿದ್ರು, ಅವರೇ ಬರಗೂರು ರಾಮಚಂದ್ರಪ್ಪ. ಬಂಡಾಯ ಸಾಹಿತ್ಯದ ಭಾಳ ಮುಂಚೂಣಿಯ ಹೆಸರಲ್ಲಿರ್ತಕ್ಕಂಥ ಬರಗೂರು ರಾಮಚಂದ್ರಪ್ಪನವರು ಒಬ್ಬ ಒಬ್ಬ ವ್ಯಕ್ತಿ banu mushtaq ರವರ ಭಾಳ ಕಷ್ಟ ಕಾಲದಲ್ಲಿ ಬಂದು ನಾವು ನಿಮ್ಮ ಜೊತೆಗಿದ್ದೀವಿ ಅಂತ. banu mushtaq ರವರು ಕೇವಲ ಒಂದು ಧರ್ಮದ ಮೂಲಭೂತವಾದಿಗಳಿಂದ ಮಾತ್ರ ಸಮಸ್ಯೆ ಅನುಭವಿಸ್ತಾರಲ್ಲ, ಎರಡೂ ಕಡೆಯ ಮೂಲಭೂತವಾದಿಗಳಿಂದ ಅವರು ಅಟ್ಯಾಕ್ ಆದಂಥವರು. ಒಂದು ಕಡೆಗೆ ತಮ್ಮದೇ ಧರ್ಮದ ಮೂಲಭೂತವಾದಿಗಳಿಂದ ಬಹಿಷ್ಕೃತರಾಗ್ತಾರೆ, ಮತ್ತೊಂದು ಕಡೆ ಅವರು ಮುಸ್ಲಿಂ ಅನ್ನೋ ಕಾರಣಕ್ಕೋಸ್ಕರ ಹಿಂದೂ ಮೂಲಭೂತವಾದಿಗಳಿಂದ ಕೂಡ ಅವರು ಟ್ರಿಗರ್ ಆಗ್ತಾರೆ. ಎರಡೂ ಕಡೆಯಿಂದ ಅವರಿಗೆ ಆದಂತಹ ಅಟ್ಯಾಕ್ಗಳಿದೆಯಲ್ಲ, ಅದು ಅವರನ್ನು ತುಂಬ ಗಟ್ಟಿ ಮಾಡ್ತಾ ಹೋಗ್ತು ಅಂತ ನಮಗನ್ಸುತ್ತೆ. ವಿಚಾರ ಯಾಕೆ ಈಗ ಮುನ್ನೆಲೆಗೆ ಬಂತು ಅನ್ನೋದಾದರೆ, ಒಬ್ಬ ವ್ಯಕ್ತಿ ಹೇಗೆ ರೂಪುಗೊಳ್ತಾರೆ, ಒಬ್ಬ ಸಾಹಿತಿ ಒಬ್ಬ ಹೇಗೆ ರೂಪುಗೊಳ್ತಾರೆ, ಒಂದು ಹಾಸನದ ನೆಲದಿಂದ ಒಬ್ಬ ಸಾಮಾನ್ಯ ಮಧ್ಯಮ ವರ್ಗದ ಒಂದು ಮುಸ್ಲಿಂ ಕುಟುಂಬದಿಂದ ಬೂಕರ್ ಪ್ರಶಸ್ತಿ ತನಕ ಹೋಗುವ ಜರ್ನಿ ಇದೆಯಲ್ಲ, ಆ ಜರ್ನಿ ನಡುವೆ ಎಷ್ಟೆಲ್ಲ ಸಮಸ್ಯೆಗಳನ್ನು ಅನುಭವಿಸ್ತಾರೆ, ಅದರ ಒಂದು ಸಣ್ಣ ತುಣುಕಷ್ಟೇ ಇದು. ಅದರ ಸುದೀರ್ಘ ಪಯಣ ಅವರನ್ನು ನೋಡೋದಕ್ಕೆ ಅವರ ಆತ್ಮಚರಿತ್ರೆ ಇನ್ನೇನು ಮುಂದೆ ಬರಲಿಕ್ಕಿದೆ. ಅವರು ಅವರು ಘೋಷಣೆ ಕೂಡ ಅನೌನ್ಸ್ ಕೂಡ ಮಾಡಿದ್ದಾರೆ ಅದನ್ನ. ಅವರು ಇತ್ತೀಚೆಗೆ ಮಾತಾಡ್ತಾ, ಅಂದರೆ ಕೇವಲ ಕಳೆದ ವಾರದಲ್ಲಿ ಪೆಹಲ್ಗಾಮ್ನಲ್ಲಿ ನಡೆದಂತಹ ದಾಳಿಯ ವಿಚಾರವಾಗಿ ಮಾತಾಡಿದ್ರು. ಅದರ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸು ಇಲ್ಲಿದೆ ನೋಡಿ.
ನಾನು ಎಷ್ಟು ನೋವು ಮತ್ತು ದುಃಖದಲ್ಲಿ ಇದ್ದೀನಿ ಅಥವಾ ಇದ್ದೆ ಅಂತ ಹೇಳಿದರೆ ಬಹುಶಃ ನೀವು ನಂಬಲಿಕ್ಕಿಲ್ಲ, ಈಕೆದು ಬರೀ ಬೋಳೆ ಮಾತು ಅಂತ ಕೂಡ ನೀವು ಭಾವಿಸ್ಬೋದು. ಅದಕ್ಕೆ ನನ್ನ ಅಡ್ಡಿ ಇಲ್ಲ, ಯಾಕೆಂದರೆ ಒಂದು ಪರಿಸರ ಹಾಗೆಯೇ ಇದೆ. ನಾನು ಇಡೀ ಭಾರತೀಯ ಮುಸ್ಲಿಮರ ರೈಟ್ ಥಿಂಕಿಂಗ್ ಮುಸ್ಲಿಂ ಅಂತ ಏನು ಹೇಳ್ತಾ ಇದ್ದೀವಿ ನಾವು, ನಿಜವಾಗಿಯೂ ಶಾಂತಿ, ನೆಮ್ಮದಿ, ಸಹಬಾಳ್ವೆಯನ್ನು ಬಯಸ್ತಕ್ಕಂಥ ಭಾರತೀಯ ಮುಸ್ಲಿಮರ ಪರವಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ಉಗ್ರಗಾಮಿಗಳೇ, ನೀವು ಆ ಜನರಿಗೆ ಗುಂಡು ಹಾಕಿರೋದಲ್ಲ, ನಮ್ಮ ಎದೆಗೆ ಗುಂಡು ಹಾಕಿದ್ದೀರಿ. ಆ ನೋವು ಅವ್ರಿಗಾಗಿರುವಂಥದ್ದಲ್ಲ, ನಮಗೆ ಆಗಿರುವಂಥದ್ದು. ಆ ದುಃಖವನ್ನು ಅವರ ಕುಟುಂಬ ಭರಿಸ್ತಿರೋದಲ್ಲ, ನಾವು ಭರಿಸ್ತಾ ಇರೋದು. ನಿಮಗೆ ಯಾವುದೇ ಹಕ್ಕಿಲ್ಲ ನಮ್ಮ ದೇಶದ ಶಾಂತಿಯನ್ನು ಕದಡಲಿಕ್ಕೆ, ಮತ್ತೆ ಅದರ ಜೊತೆಯಲ್ಲಿ ಇಸ್ಲಾಂನ ಹೆಸರು ಹೇಳಲಿಕ್ಕೆ. ನೀವು ಇಸ್ಲಾಂನ ಹೆಸರು ತಗೊಳ್ಳಿಕ್ಕೂ ಕೂಡ ನಾಲಾಯಕಾದಂಥ ಜನ. ನಾನು ಹೇಳ್ತೀನಿ, ನಿಜವಾಗ್ಲೂ ಇಸ್ಲಾಂ ಪರಿಪಾಲನೆ ಮಾಡ್ತಿರೋಳು ನಾನು. ನಾನು ನೆಮ್ಮದಿಯಾಗಿದ್ದೀನಿ, ನನ್ನ ಅಕ್ಕಪಕ್ಕದವರ ಜೊತೆಲಿ ನೆಮ್ಮದಿಯಾಗಿದ್ದೀನಿ, ವಿಶ್ವಾಸದಿಂದ ಇದ್ದೀನಿ, ಪ್ರೀತಿಯಿಂದ ಇದ್ದೀನಿ.
ಇದು ಇಸ್ಲಾಮನ್ನು ಬೋಧಿಸುವುದೇ ಹೊರತು ನೀವು ಮಾಡ್ತಾ ಇರ್ತಕ್ಕಂಥ ಕೊಲೆ, ರಕ್ತಪಾತ, ನೋವು, ಹಿಂಸೆ, ಇದಕ್ಕೆ ನೀವು ಏನು ಬೇಕಿದ್ರೂ ಹೆಸರು ಕೊಟ್ಕೊಳ್ಳಿ. I condemn it like anything, I am against it. ನಾನು ನಿಮ್ಮನ್ನು ಧಿಕ್ಕರಿಸೋದು ಮಾತ್ರ ಅಲ್ಲ, ನಾನು ನಿಮ್ಮನ್ನು ದ್ವೇಷಿಸ್ತೀನಿ. ನನಗೆ ದ್ವೇಷ ಮಾಡೋಕ್ಕೆ ಬರೋದಿಲ್ಲ, ದ್ವೇಷದ ಭಾಷೆ ನಂದು ಅಲ್ವೂ ಅಲ್ಲ. ಇಡೀ ಜೀವನದುದ್ದಕ್ಕೂ ನಾನು ಎಲ್ಲೂ ದ್ವೇಷದ ಭಾಷೆಯನ್ನು, ದ್ವೇಷದ ಭಾವವನ್ನು ಪೋಷಣೆ ಮಾಡಿಲ್ಲ. ಆದರೆ ಈಗ ಹೇಳ್ತೀನಿ, ನಾನು ನಿಮ್ಮನ್ನು ದ್ವೇಷಿಸ್ತೀನಿ, ಖಂಡಿತವಾಗಿಯೂ ನಾನು ದ್ವೇಷಿಸ್ತೀನಿ. ಯಾಕೆಂದರೆ ನಾನು ಮನುಷ್ಯತ್ವ, ಮಾನವೀಯತೆ ಮತ್ತು ಸಹಬಾಳ್ವೆ ನನ್ನ ಧರ್ಮ, ಅದು ನನ್ನ ಜಾತಿ, ಅದು ನನ್ನ ಧರ್ಮ, ಅದು ನನ್ನ ಗುರುತು ಅಂತ ಹೇಳ್ತೀನಿ.
ಎಷ್ಟು ನೋವಿದೆ ಒಂದು ವಿಷಯವನ್ನು ನಾವು ಹೇಗೆ ನೋಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ಶಕ್ತವಾಗಿ ತಿಳ್ಕೊಬೋದು. ಕೇವಲ ಕೆಲವೇ ನಿಮಿಷಗಳಲ್ಲಿ ನಾವು ದ್ವೇಷ ಮಾಡೋಂಥವ್ರಲ್ಲ, ನಮ್ಮದು ಪ್ರೀತಿಯ ಭಾಷೆ. ಇಷ್ಟು ವರ್ಷ ನಾನು ಪ್ರೀತಿಯನ್ನೇ ಮಾಡ್ಕೊಂಡು ಬಂದಿದ್ದೀನಿ, ಪ್ರೀತಿಯನ್ನೇ ಹಂಚ್ಕೊಂಡು ಬಂದಿದ್ದೀನಿ. ಆದರೆ ಪೆಹಲ್ಗಾಮ್ನಲ್ಲಿ ಮಾಡಿದಂಥ ಈ ದುಷ್ಕೃತ್ಯವನ್ನು ನಾನು ಯಾವ ಕಾರಣಕ್ಕೂ ಕೂಡ ಪ್ರೀತಿಯ ಆಯಾಮದಲ್ಲಿ ನನಗೆ ನೋಡೋಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಈ ಮೂಲಕ ನನ್ನ ಘಂಟಾಘೋಷವಾಗಿ ಹೇಳ್ತೀನಿ, ಪೆಹಲ್ಗಾಮ್ನಲ್ಲಿ ನಡೆಸಿದಂಥ ಈ ಕೃತ್ಯ ನಡೆಸಿದಂಥ ಯಾರೇ ಆಗಿರಲಿ, ಇವರು ಇಸ್ಲಾಂ ಮತಕ್ಕೆ ಸೇರಿದಂಥವರಲ್ಲ. ನೀವು ಅಲ್ಲಾಹುವಿಗೆ ಯಾವ ಕಾರಣಕ್ಕೂ ಕೂಡ ಪ್ರೀತಿಪಾತ್ರರಾಗೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮನ್ನು ಮೊದಲೇ ಪೂರ್ವಾಗ್ರಹ ಪೀಡಿತರಾಗಿ ನೋಡ್ತಕ್ಕಂಥ ಈ ಸಮಯದಲ್ಲಿ ನಮ್ಮನ್ನು ಇನ್ನಷ್ಟು ಇಕ್ಕಟ್ಟಿಗೆ ಸಿಕ್ಕಿಸಿದ್ರಿ. ಇವತ್ತಿನಿಂದ ನಾನು ನಮ್ಮ ಸಮಾಜದ ಪರವಾಗಿ, ನಮ್ಮ ಸಮುದಾಯದ ಪರವಾಗಿ ಇವತ್ತಿನಿಂದ ನಾನು ನಿಮ್ಮನ್ನು ದ್ವೇಷಿಸ್ತೀನಿ ಅಂತೇಳಿ ಘಂಟಾಘೋಷವಾಗಿ ವೇದಿಕೆಯಲ್ಲಿ ಆ ಹಿರಿಯ ಜೀವ ಹೇಳುವಾಗ ಅದರ ಒತ್ತಡ ಏನಿಂಥದ್ದಿರ್ಬೋದು ಅಂತೇಳಿ ನಮಗೆಲ್ಲ ಅರ್ಥ ಆಗಬೇಕು. ತುಂಬ ಬಿಕ್ಕಟ್ಟಿನ ಸಮಯದಲ್ಲಿ ಕೋಮು ಸಾಮರಸ್ಯ ಅನ್ನೋದು ಕಣ್ಮರೆ ಆಗ್ತಾ ಇರ್ತಕ್ಕಂಥ ಈ ಬಿಕ್ಕಟ್ಟಿನ ಸಮಯದಲ್ಲಿ ನಾವು banu mushtaq ಅವರನ್ನು ತುಂಬ ಆಳವಾಗಿ ಅಧ್ಯಯನ ಮಾಡಬೇಕಾಗಿದೆ. ಒನ್ಸ್ ಅಗೇನ್, ಇದೆಲ್ಲ ಏನೇ ಇರಲಿ ವಿಷಯ, ಭಾಳ ಇಡೀ ದೇಶವೇ ಸಂಭ್ರಮದಿಂದ ನಮ್ಮ banu mushtaq ಅವರ heart lamp ಅನ್ನುವ ಕೃತಿಗೆ ಬೂಕರ್ ಪ್ರಶಸ್ತಿ ಬಂದಿದ್ದಕ್ಕೋಸ್ಕರ ಸಂಭ್ರಮಿಸ್ತಾ ಇದೆ. ಆ ಸಂಭ್ರಮದಲ್ಲಿ ನಾವು ಕೂಡ ಭಾಗಿಯಾಗಿದ್ದೀವಿ. ಅವರಿಗೆ ಮತ್ತಷ್ಟು ಪ್ರಶಸ್ತಿಗಳು ಲಭಿಸಲಿ, ಮತ್ತಷ್ಟು ಹೆಚ್ಚಿನ ಚಿಂತನೆಗಳು ನಮ್ಮ ಸಮಾಜಕ್ಕೆ ಅವರಿಂದ ಸಿಕ್ಕಲಿ ಅಂತ ಆಶಿಸ್ತಾ ಈ ವಿಡಿಯೋವನ್ನು ಮುಗಿಸ್ತೀವಿ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.